ದೇಶದಲ್ಲಿ ಒಂದು ಎರಡು ಇರ್ತಕ್ಕಂಥ ಎಂಪಿ ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು. ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು.
ಕಾಂಗ್ರೆಸ್ ಪಕ್ಷದ ಬೇರು ಸಮೇತ ಕಿತ್ತಾಕ್ಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದು ಅವರ ಒಂದು ತಿರುಕನ ಕನಸು ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.
ದಿಬ್ಬೂರಹಳ್ಳಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರ ಹೇಳಿಕೆ ವಿರುದ್ಧ ಕಾಂಗ್ರೆಸ್ ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ತಿರುಗೇಟು ಕೊಟ್ಟಿದ್ದಾರೆ. ಶಿಡ್ಲಘಟ್ಟ: ಇತ್ತೀಚೆಗಷ್ಟೇ ದಿಬ್ಬೂರಹಳ್ಳಿಯಲ್ಲಿ ನಡೆದ ಬಿಜೆಪಿ ಕಾರ್ಯಕ್ರಮದಲ್ಲಿ ನೂತನ ಜಿಲ್ಲಾಧ್ಯಕ್ಷರಾಗಿರುವ ಸಿಕಲ್ ರಾಮಚಂದ್ರೇಗೌಡರ ಮಾತುಗಳಿಗೆ ಪ್ರತಿಸ್ಪಂದನೆ ವ್ಯಕ್ತಪಡಿಸಿ ಕಾಂಗ್ರೆಸ್ ಮುಖಂಡ ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮಿಸ್ಟರ್ ರಾಮಚಂದ್ರೇಗೌಡ್ರೆ, ನಿಮ್ಮ ಭಾಷಣ ಸ್ವಲ್ಪ ಜವಾಬ್ದಾರಿಯುತವಾಗಿರಲಿ. ಕಾಂಗ್ರೆಸ್ ಪಕ್ಷದ ವಿರುದ್ಧ ತಿರಸ್ಕಾರದ ಭಾಷೆ ಬಳಸೋದು ಯೋಗ್ಯ ಅಲ್ಲ. ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇತಿಹಾಸವೂ ಇದೆ, ಕೊಡುಗೆಯೂ ಇದೆ. ಇಲ್ಲಿ ಸಾವಿರಾರು ನಿಷ್ಠಾವಂತ ಕಾರ್ಯಕರ್ತರು ತಮ್ಮ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದಾರೆ ಎಂದು ಅವರು ಎಚ್ಚರಿಸಿದರು. ಮುಂದುವರೆದು ಮಾತನಾಡಿದ ಅವರು, ನೀವು ಹಿಂದೆ ಚುನಾವಣೆ ಎದುರಿಸಿದಾಗ ಮತ ಎಷ್ಟು ಬಂತು, ಎಲ್ಲಿ ನಿಂತಿದ್ದು ಆತ್ಮಾವಲೋಕನ ಮಾಡಿ. ಇವತ್ತು ಬಿಜೆಪಿ ಪಕ್ಷ ಮೂರು ಭಾಗವಾಗಿದೆಯಲ್ವೇ, ಮೊದಲು ಅದನ್ನು ಒಗ್ಗೂಡಿಸ್ಕೊಳ್ಳಿ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡಲು ನೀವು ಯೋಗ್ಯವಿರಬೇಕಾದ್ರೆ ನೈತಿಕತೆ ಇರಬೇಕು. ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರನ್ನು ಉಲ್ಲೇಖಿಸಿ ಅವರು ಎನ್ಡಿಎ ಅಭ್ಯರ್ಥಿ ಜೆಡಿಎಸ್ನ ಶಾಸಕ ರವಿಕುಮಾರ್ ಅವರ ಜೊತೆ ಸರ್ಕಾರ ಮಾಡ್ತಾ ಇದ್ದೀರಿ, ನಂತರ ಕಾಂಗ್ರೆಸ್ ಬೆಳವಣಿಗೆ ತಂದಿಲ್ಲ ಎಂದು ಹೇಳೋದು ಸರಿಯಲ್ಲ. ನೀವು ಅಭಿವೃದ್ಧಿಯ ಬಗ್ಗೆ ಮಾತನಾಡುವ ಮೊದಲು ಕಾಂಗ್ರೆಸ್ ತಂದ ಅಭಿವೃದ್ಧಿಯನ್ನು ಒಪ್ಕೊಳ್ಳಿ. ನಮ್ಮ ಮಾಜಿ ಸಚಿವ ವಿ ಮುನಿಯಪ್ಪ ಅವರು ಕ್ಷೇತ್ರದ ಉನ್ನತಿಗಾಗಿ ಮಾಡಿದ ಕೆಲಸಗಳನ್ನು ಮರೆತು ಬಿಡಬೇಡಿ ಅಂತ ಆರೋಪಿಸಿದರು. ಕಾಂಗ್ರೆಸ್ನ ಬೇಡಿಕೆಗಳ ನಡುವೆಯೇ ನೀವು ಸಂಸದರಾಗಿ ಆಯ್ಕೆಯಾದದ್ದು ಎಲ್ಲರಿಗೂ ಗೊತ್ತಿದೆ. ಅದೇ ಲಾಟರಿ ಎಂಬಂತೆ ನಿಮಗೆ ಅವಕಾಶ ಒದಗಿದ್ದು ಅಂತ ಹೇಳಿದ್ರು. ನಮ್ಮ ಕಾಂಗ್ರೆಸ್ ನಾಯಕ ರಾಜೀವ್ ಗೌಡ ಚುನಾವಣೆಯಲ್ಲಿ ಸೋತ ತಕ್ಷಣದಿಂದಲೇ ಸಂಘಟನೆಯ ಕೆಲಸ ಶುರು ಮಾಡಿದ್ದಾರೆ. ತಾಲೂಕು ಮಟ್ಟದಲ್ಲಿ ಕಾಂಗ್ರೆಸ್ನ ಸಂಘಟನೆಗೆ ಬದ್ಧರಾಗಿದ್ದಾರೆ. ರಾಜೀವ್ ಗೌಡ ಮತ್ತು ಸಹನಾ ರಾಜೀವ್ ಗೌಡ ಮತ್ತು ಇತರ ಕಾಂಗ್ರೆಸ್ ಮುಖಂಡರು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಪಡಿಸುವ ಕೆಲಸದಲ್ಲಿ ತೊಡಗಿದ್ದಾರೆ ಎಂದು ಸ್ಪಷ್ಟಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿಯ ಕೆಲಸವನ್ನು ನೀವು ಮಾಡಿಕೊಳ್ಳಿ, ಆದರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅನಗತ್ಯ ಟೀಕೆ ಮಾಡೋದನ್ನು ನಿಲ್ಲಿಸಿ. ನಾಳೆ ನೀವು ಸಹ ಕಾಂಗ್ರೆಸ್ ಮುಖಂಡರ ಸಹಾಯ ಬೇಕಾದ ಸಂದರ್ಭ ಎದುರಿಸಬಹುದು ಎಂದು ಶುದ್ಧ ಎಚ್ಚರಿಕೆಯನ್ನ, ಸಂದೇಶವನ್ನ ಈ ಒಂದು ಸಂದರ್ಭದಲ್ಲಿ ರವಾನಿಸಿದರು.
ಸ್ನೇಹಿತರೆ, ಏನು ಇತ್ತೀಚೆಗೆ ದಿಬ್ಬರಳ್ಳಿ ಬಿಜೆಪಿ ಕಾರ್ಯಕ್ರಮದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಸೀಕಲ್ ರಾಮಚಂದ್ರಗೌಡರು ಹೊಸದಾಗಿ ನೂತನವಾಗಿ ಏನು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅವರು ಮಾತಾಡಬೇಕಾದ್ರೆ ಸ್ವಲ್ಪ ಮಾತು ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕಂತ ಕೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಈ ಒಂದು ಕಾಂಗ್ರೆಸ್ ಪಕ್ಷದ ಬೇರು ಸಮೇತ ಕಿತ್ತಾಕ್ಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಅದು ಅವರ ಒಂದು ತಿರುಕನ ಕನಸು ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಮಿಸ್ಟರ್ ರಾಮಚಂದ್ರ ಗೌಡ್ರವರೇ, ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ ಇದೆ ಶಿಡ್ಲಘಟ್ಟದಲ್ಲಿ. ಈ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆದಂಥ ಒಂದು ಕೊಡುಗೆ ಇದೆ. ಈ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಆದಂಥ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಪಡೆ ಇದೆ. ಇಂಥ ಸಂದರ್ಭದಲ್ಲಿ ನೀವು ಮಾತಾಡಬೇಕಾದ್ರೆ ಸ್ವಲ್ಪ ನಾಲ್ಗೆ ಬಿಗಿಡ್ಕೊಂಡು ಮಾತಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ. ನಾನು ರಾಮಚಂದ್ರ ಗೌಡವರೇ, ಹೋದ ಎಲೆಕ್ಷನಲ್ಲಿ ನಿಮಗೆ ಎಷ್ಟು ಮತ ಬಂದಿತ್ತು, ಬಿಜೆಪಿ ಪಕ್ಷ ಎಲ್ಲಿತ್ತು, ಮತ್ತು ಯಾವ ರೀತಿ ಈ ಒಂದು ಬಿಜೆಪಿ ಪಕ್ಷ ಕಟ್ತಾ ಇದ್ದೀರಿ, ಮೂಲ ಬಿಜೆಪಿ ಎಲ್ಲಿದೆ ಅಂತ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮದೇ ಆದಂಥ ಪಕ್ಷದಲ್ಲಿ ಬಿಜೆಪಿಯಲ್ಲಿ ಮೂರು ಭಾಗ ಆಗಿದೆ. ಫಸ್ಟ್ ಅದು ಸರಿ ಮಾಡ್ಕೊಳ್ಳೋಕ್ಕೆ ಇಟ್ಟು ನಾನು ಈ ಮೂಲಕ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಮಿಸ್ಟರ್ ರಾಮಚಂದ್ರ ಗೌಡ್ರೆ, ಏನೊಂದು ಬಿಜೆಪಿ ಪಕ್ಷದಿಂದ ನೀವು ಸ್ಪರ್ಧೆ ಮಾಡಿ ಈ ಒಂದು ಎಲೆಕ್ಷನ್ಗೆ ಬಂದಿದ್ದೀರಿ, ಆದರೆ ಸ್ವಾಗತ ಮಾಡ್ತೀರಿ. ಆದರೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಿಮ್ಮ ಪಕ್ಷದ ನೀವು ಕೆಲಸ ಮಾಡ್ಕೊಳ್ಳಿ. ಅದೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ತಂಟೆ ಬಂದರೆ ನಾವು ಯಾವತ್ತೇ ಆಗಲಿ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮಿಸ್ಟರು ಎಸ್ ಮುನ್ಶಾಮಿ ಅವರು ಅಂತ ಹೇಳ್ಬಿಟ್ಟು ಹೇಳ್ತೀರಿ, ಮಾಜಿ ಸಂಸದರೇ, ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಲ್ಲ, ನಿಮ್ಮದೇ ಆದಂಥ NDA ಅಭ್ಯರ್ಥಿ ಕೂಟ ಇರುವಂಥ ಈ ಒಂದು ಶಿಡ್ಲಘಟ್ಟದಲ್ಲಿ JDSನ ಅಭ್ಯರ್ಥಿ ಏನೊಂದು ಶಾಸಕರಾಗಿದ್ದಾರೋ ರವಿಕುಮಾರ್ ಅವರು ಇದ್ದಾರೆ. ಅವರು ನೀವೆಲ್ಲೂ ಇಬ್ಬರು ಒಟ್ಟಿಗೆ ಸೇರಿ ಒಂದು ಸರ್ಕಾರ ಮಾಡ್ತಾಯಿರಿ. ಅಭಿವೃದ್ಧಿಗೆ ಹಣ ತಂದಿಲ್ಲ ಅಂತ ಹೇಳ್ತೀರಲ್ಲ, ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಏನಿದ್ರೆ ಆ ಶಾಸಕನ ಪ್ರಶ್ನೆ ಮಾಡಿರಿ, ಕಾಂಗ್ರೆಸ್ ಪಕ್ಷದವ್ರನ್ನಲ್ಲ. ಕಾಂಗ್ರೆಸ್ ಪಕ್ಷದವ್ರನ್ನ ಪ್ರಶ್ನೆ ಮಾಡೋಕ್ಕೆ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ. ಈ ಒಂದು ಕಾಂಗ್ರೆಸ್ ಪಕ್ಷ ನೀವು ಈ ಕಾಂಗ್ರೆಸ್ ಪಕ್ಷದ ನಮ್ಮ ಸಚಿವರಂತ ಸುಧಾಕರಣ್ಣವರು ಇಲ್ಲ ಅಂದಿದ್ರೆ ನೀವು ಅವ್ರು ಸಹಾಯ ಮಾಡಲಿ ಅಂದರೆ ನೀವು ನಿಮ್ಮ ಡಿಪಾಸಿಟ್ ಕೂಡ ಬರ್ತಾ ಇಲ್ಲ ಅಂದ್ಬಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಫಸ್ಟ್ ಒಂದು ಆತ್ಮಾವಲೋಕನ ಮಾಡ್ಕೊಳ್ಳಿ. ನೀವು ಯಾವಾಗ ಹೆಂಗೆ ಸ್ಪರ್ಧೆ ಮಾಡಿದ್ರಿ, ಯಾವ ಥರ ಗೆದ್ರಿ ಅನ್ನೋದು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮಾತಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಮಾಜಿ ಸಚಿವರಂತ ವಿ ಮುನಿಯಪ್ಪಣ್ಣವರು ಇರ್ಬೋದು, ಮತ್ತು ಅವರು ಸಚಿವರಾದ ಸಂದರ್ಭದಲ್ಲಿ ಇಡೀ ತಾಲೂಕಿನಲ್ಲಿ ಅಭಿವೃದ್ಧಿ ಪರವಾನೇ ಆಗಿತ್ತು. ಅಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಬಗ್ಗೆ ನೀವು ನಮ್ಗೆ ಹೇಳಕ್ಕೆ ಬರ್ತೀರಲ್ಲ, ನಿಮಗೆ ಯಾವುದೇ ಒಂದು ನೈತಿಕತೆ ಇದ್ದರೆ ನೀವು ಕಾಂಗ್ರೆಸ್ ಪಕ್ಷನ ಟೀಕೆ ಮಾಡೋದು ಬಿಟ್ಬಿಟ್ಟು ನಿಮ್ಮ ಪಕ್ಷದ ಸಂಘಟನೆ ಮಾಡ್ಕೊಳ್ರಿ ನೀವು, ಅದಕ್ಕೆ ನಮ್ಮ ತಕರಾರಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಬೇಕಾದ್ರೆ ನೀವು ನಾಲಿಗೆ ಬಿಗಿಡ್ಕೊಂಡು ಮಾತಾಡಬೇಕಾದ್ರೆ, ಯಾಕಂದರೆ ನಾಳೆ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರ ನಿಮ್ಮ ಸಹಾಯದಿಂದ ನೀವು ಏನೋ ಒಂದು ಒಳಜಗಳಿಂದ ನೀವು MP ಆಗಿರುತ್ತೆ, ನಿಮ್ಗೆಲ್ರಿಗೂ ಗೊತ್ತು, ಇಡೀ ಜಗತ್ತು ಜಾಹೀರಾತು ಆಗಿದೆ. ಆದರೆ ನಿಮ್ಮ ಹಣೆ ಬರ ಚೆನ್ನಾಯಿತು, ನೀವು ಏನೊಂದು ಲಾಟ್ರಿ MP ಆಗಿಬಿಟ್ಟಿದ್ದೀರಾ, ಅದು ನಾನು ನಿಮಗೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಇವತ್ತು ಇಡೀ ತಾಲೂಕಿನಲ್ಲಿ ನಮ್ಮ ರಾಜುಗೌಡಣ್ಣವರಾಗಿರ್ಬೋದು, ಮತ್ತು ಸಹನಾ ರಾಜುಗೌಡರಾಗಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ಬೋದು, ಕೃಷ್ಣಾರೆಡ್ಡಿಯವರಾಗಿರ್ಬೋದು, ಇಡೀ ತಾಲೂಕಿನಲ್ಲಿ ಪಕ್ಷ ಸಂಘಟನೆನ ಮಾಡೋಕ್ಕೆ ಬಿರುಸಿನ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಈ ಇಡೀ ತಾಲೂಕಿನಾದ್ಯಂತ ಅವರು ಕಾಲಿಗೆ ಚಕ್ರ ಕಟ್ಕೊಂಡು ಪಕ್ಷ ಸಂಘಟನೆ ಕಟ್ತಾಯಿದ್ದಾರೆ. ನಮ್ಮ ರಾಜುಗೌಡಣ್ಣವರು ಸೋತ ತಕ್ಷಣ ಮಾರನೇ ದಿನನೇ ಕೆಲಸ ಸ್ಟಾರ್ಟ್ ಮಾಡಿದ್ರು. ಅದೇ ಬೇರೆಯವರಾಗಿದ್ದರೆ ಚುನಾವಣೆಯ ಸಂದರ್ಭದಲ್ಲಿ ಒಂದು ವರ್ಷ ಇರುವಂಥ ಸಂದರ್ಭದಲ್ಲಿ ಬರ್ತಾಯಿದ್ರು. ಆದರೆ ರಾಜುಗೌಡಣ್ಣವರು ಯಾವತ್ತೂ ಕೂತ್ಕೊಂಡಿಲ್ಲ, ನಿರಂತರವಾಗಿ ಪಕ್ಷದ ಸಂಘಟನೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಎಲ್ಲ ರಾಜ್ಯ ಮತ್ತು ಏನೊಂದು ಜಿಲ್ಲೆ ಆಗಿರ್ಬೋದು, ತಾಲೂಕಾಗಿರ್ಬೋದು, ಯಾವುದೇ ಕಾರ್ಯಕ್ರಮ ಆಗಲಿ ಅವ್ರು ಸಕ್ರಿಯವಾಗಿ ಪಾಲ್ಗೊಂಡು ಸಕ್ರಿಯವಾಗಿ ಪಕ್ಷ ಸಂಘಟನೆಯನ್ನು ಮಾಡ್ತಾಯಿದ್ದಾರೆ ಅಂತೇಳ್ಬಿಟ್ಟು ಈ ಮೂಲಕ ಹೇಳೋಕ್ಕೆ ಇಚ್ಛೆಪಡ್ತೀನಿ.